ಎಲ್ರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾನು ಒಂದು gaade ಮಾತಿನ ವಿವರಣೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಯಾರ್ಯಾರು ಈ ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾವುದೋ ಮಕ್ಕಳು ಕಮೆಂಟ್ ಕೂಡ ಮಾಡಿ ಕೇಳಿದ್ರಿ ಈ gaade ಮಾತನ್ನು ತಿಳಿಸ್ಕೊಡಿ ಅಂತ. ಹಾಗಾದರೆ ಇವತ್ತಿನ gaade ಮಾತು ಯಾವುದು ಅನ್ನೋದನ್ನು ತಿಳಿದುಕೊಳ್ಳೋಣ ಅಲ್ವಾ? hittala gida maddalla gaade ಮಾತು. ಪೀಠಿಕೆ: gaadegalu ವೇದಗಳಿಗೆ ಸಮವಾಗಿವೆ. gaadegalu ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಇವು ಕಿರಿದಾದ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ನೀಡುತ್ತವೆ. ಅಂತಹ ಸುಪ್ರಸಿದ್ಧ gaade ಮಾತುಗಳಲ್ಲಿ hittala gida maddalla ಎಂಬುದು ಕೂಡ ಒಂದಾಗಿದೆ. ವಿವರಣೆ: hittala gida maddalla ಈ gaade ಮಾತಿನ ಅರ್ಥವೇನೆಂದರೆ, ನಮ್ಮ ಹಿಂದಿನ ಕಾಲದ ಪೂರ್ವಜರು ಹಲವಾರು ಔಷಧಿ ಸಸ್ಯಗಳನ್ನು ಮನೆಯಲ್ಲಿಯೇ ಬೆಳೆಯುತ್ತಿದ್ದರು. ಆರೋಗ್ಯದಲ್ಲಿ ಸಮಸ್ಯೆ ಉಂಟಾದಾಗ ಹಿತ್ತಲಲ್ಲಿಯೇ ಇರುವ ಔಷಧಿ ಸಸ್ಯಗಳಿಂದ ಔಷಧಿಯನ್ನು ಮಾಡಿಕೊಡುತ್ತಿದ್ದರು. ಆದರೆ ಇಂದಿನ ದಿನಮಾನದಲ್ಲಿ ತಮ್ಮ ಹತ್ತಿರದಲ್ಲಿರುವುದು, ಸುಲಭವಾಗಿ ಖರ್ಚಿಲ್ಲದೆ ಸಿಗುವುದು ಯಾವುದೂ ಇಷ್ಟವಿಲ್ಲ. ಹಣ ನೀಡಿ ಹೊರಗಿನಿಂದ ಔಷಧಿಯನ್ನು ತೆಗೆದುಕೊಳ್ಳುತ್ತಾರೆ. ಉದಾಹರಣೆಗೆ, ವಿದೇಶಿ ವಸ್ತುಗಳ ಮುಂದೆ ದೇಶೀಯ ವಸ್ತುಗಳು ರುಚಿಸುವುದಿಲ್ಲ. ಅದು ಆಹಾರ ಪದಾರ್ಥಗಳೇ ಆಗಿರಲಿ, ಹಾಕುವ ಬಟ್ಟೆ, ಸೌಂದರ್ಯವರ್ಧಕಗಳು, ಜೀವನ ಶೈಲಿ ಇವೆಲ್ಲವೂ ನಮಗೆ ಇಷ್ಟವಾಗುವುದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ಹಿರಿಯರ ಮಾತುಗಳನ್ನು ಕೇಳಿದರೆ ಎಷ್ಟೋ ವಿಚಾರಗಳು ತಿಳಿಯುತ್ತವೆ. ನಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಹಾಗೆಯೇ ಎಷ್ಟೋ ಸಾರಿ ನಮ್ಮ ಮನೆಯಲ್ಲಿಯೇ ನಮ್ಮ ಜೊತೆಯಲ್ಲಿಯೇ ಇರುವವರ ಪ್ರತಿಭೆ, ಸದ್ಗುಣಗಳನ್ನು ತಿಳಿದುಕೊಳ್ಳದೆ ಕುರುಡರಾಗಿರುತ್ತೇವೆ. ಬೇರೆಯವರ ಮಾತುಗಳಿಗೆ ಹೆಚ್ಚು ಮಹತ್ವ ನೀಡುತ್ತೇವೆ. ಇನ್ಯಾರಾದರೂ ಅವರ ಬಗ್ಗೆ ಹೇಳಿದಾಗ ಆಶ್ಚರ್ಯಪಡುತ್ತೇವೆ. ನಮ್ಮಲ್ಲಿರುವ ಪ್ರತಿಭೆಗಳನ್ನು ಉಪಯೋಗಿಸಿಕೊಳ್ಳದೆ ಇತರರನ್ನು ಆಶ್ರಯಿಸುವುದು ದಡ್ಡತನ. ನಮ್ಮ ಮನೆಯ ಹಿತ್ತಲ ಗಿಡಕ್ಕೆ ಮನೆಯವರಿಗೆ ಪ್ರಾಮುಖ್ಯತೆ ನೀಡಬೇಕು, ನಂತರ ಬೇಕಾದರೆ ಇತರರ ಸಹಾಯ ಪಡೆಯಬೇಕು ಎನ್ನುವುದೇ ಈ gaade ಮಾತಿನ ಅರ್ಥವಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ hittala gida maddalla ಅಂತಕ್ಕಂತಹ gaade ಮಾತಿನ ವಿವರಣೆಯನ್ನು ತಿಳಿದುಕೊಂಡ್ರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನನ್ನ Smt. Rekha Bhaskar ಚಾನಲಲ್ಲಿ ನಿಮಗೆ ಉಪಯೋಗವಾಗ್ತಕ್ಕಂತಹ ಸಾಕಷ್ಟು gaade matugalu, ಪ್ರಬಂಧ, kannada ವ್ಯಾಕರಣಕ್ಕೆ ಸಂಬಂಧಿಸಿರ್ತಕ್ಕಂತಹ ವಿಡಿಯೋಗಳು, ಅಂತೆಯೇ 9, 10 ಪ್ರಥಮ PUC, ದ್ವಿತೀಯ PUCಯ kannada ಹಾಗೂ ಇತರ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಕೂಡ ಲಭ್ಯ ಇದ್ದಾವೆ. ನೀವು ಇವುಗಳಿಗೋಸ್ಕರ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.